ವಿದೇಶಗಳಿಂದ ಉದ್ಯೋಗಿಗಳನ್ನ ಕರೆಸಿಕೊಳ್ಳೋ ಅಮೆರಿಕದ ಕಂಪನಿಗಳಿಗೆ ವೀಸಾ ಮತ್ತು ವಲಸೆ ನಿಯಮಗಳಲ್ಲಿ ಆಗ್ತಿರೋ ಬದಲಾವಣೆಗಳು ನುಂಗಲಾರದ ತುತ್ತಾಗ್ತಾ ಇವೆ. ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಅಂತ ಕರೆ ಕೊಟ್ಟಿರುವ ಡೊನಾಲ್ಡ್ ಟ್ರಂಪ್ ಅಮೆರಿಕದ ಕಂಪನಿಗಳು ಹುದ್ದೆಗಳಿಗೆ ಸ್ಥಳೀಯರಿಗೆ ಆದ್ಯತೆ ಕೊಡುವಂತೆ ಮಾಡ್ತಾ ಇದ್ದಾರೆ. ಸ್ಥಳೀಯ ಟ್ಯಾಲೆಂಟ್ಗಳನ್ನು ಬಿಟ್ಟು ಭಾರತ ಸೇರಿದಂತೆ ಬೇರೆ ಬೇರೆ ದೇಶಗಳಿಂದ ಉದ್ಯೋಗಿಗಳನ್ನು ನೇಮಕ ಮಾಡ್ಕೊಳ್ಳೋದಕ್ಕೆ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಈಗ H-1B ವೀಸಾಗೆ ಭಾರಿ ಸರ್ಜರಿ ಮಾಡೋ ಪ್ರಸ್ತಾಪಗಳು ಬರ್ತಾ ಇವೆ. ಹಾಗೆ ಗ್ರೀನ್ ಕಾರ್ಡ್ಗೆ ಕಾಯುವಿಕೆ ಜಾಸ್ತಿ ಆಗ್ತಾ ಇದೆ. ಮುಂದೆ ಹೊರದೇಶಗಳ ಉದ್ಯೋಗಿಗಳನ್ನ ನೇಮಕ ಮಾಡ್ಕೊಳ್ಳೋದೇ ಸವಾಲಾಗಿ ಪರಿಣಮಿಸಬಹುದು. ಇದೇ ಕಾರಣಕ್ಕೆ ಕಂಪನಿಗಳು ಪರ್ಯಾಯ ವ್ಯವಸ್ಥೆಗಳ ಹುಡುಕಾಟ ನಡೆಸ್ತಾ ಇವೆ. ವಿದೇಶಿ ಟ್ಯಾಲೆಂಟ್ ಉಳಿಸ್ಕೊಳ್ಳೋಕೆ ಕಸರತ್ತು. H-1B ವೀಸಾ ನಿಯಮಗಳು ಬದಲಾದರೆ ಕಂಪನಿಗಳಿಗೆ ಕಷ್ಟ. ಇತ್ತೀಚಿನ ಹಲವು ವರದಿಗಳ ಪ್ರಕಾರ ಅಮೆರಿಕದ ಉದ್ಯೋಗದಾತರು ಹಲವಾರು ಅಡೆತಡೆಗಳನ್ನ ಎದುರಿಸ್ತಾ ಇದ್ದಾರೆ. ವಿದೇಶಿ ಉದ್ಯೋಗಿಗಳನ್ನ ನೇಮಕ ಮಾಡ್ಕೊಳ್ಳೋಕೆ ಪ್ರಮುಖ ದಾರಿಯಾಗಿರುವ H-1B ವೀಸಾಗೆ ಹೆಚ್ಚಿನ ನಿರ್ಬಂಧಗಳು ಅಥವಾ ಆಯ್ಕೆಯ ನಿಯಮಗಳಲ್ಲಿ ಭಾರಿ ಬದಲಾವಣೆ ಆಗೋ ಸಾಧ್ಯತೆ ಇದೆ. ಹಾಗೇನಾದರೂ ಆದರೆ H-1B ವೀಸಾಗಳ ಸೀಮಿತ ಪೂರೈಕೆಯು ದೊಡ್ಡ ಸವಾಲಾಗಬಹುದು ಅಂತ 20%ಕ್ಕೂ ಹೆಚ್ಚು ಉದ್ಯೋಗದಾತರು ಅಭಿಪ್ರಾಯಪಟ್ಟಿದ್ದಾರೆ. ಹಾಗೆ 22% ಉದ್ಯೋಗದಾತರು ಕಾರ್ಮಿಕ ಇಲಾಖೆಯಿಂದ ಎದುರಾಗೋ ವಿಳಂಬಗಳ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. 1000ಕ್ಕೂ ಹೆಚ್ಚು ವಿದೇಶಿ ಉದ್ಯೋಗಿಗಳನ್ನ ಕರೆಸಿಕೊಳ್ಳೋ ಕಂಪನಿಗಳಿಗೆ ಕಾರ್ಮಿಕ ಇಲಾಖೆ ಸೇರಿದಂತೆ ಹಲವು ಕಡೆಯಿಂದ ಆಗುವ ವಿಳಂಬಗಳು ತೊಡಕಾಗ್ತಾ ಇವೆ. ಕಳೆದ ವರ್ಷ ವೀಸಾ ನಿರಾಕರಣೆ ಅಥವಾ ವಿಳಂಬದಿಂದಾಗಿ 53%ರಷ್ಟು ಕಂಪನಿಗಳು ವಿದೇಶಿ ಉದ್ಯೋಗಿಗಳನ್ನ ಕಳೆದುಕೊಂಡಿವೆ. ಕಾರ್ಪೊರೇಟ್ ಇಮಿಗ್ರೇಷನ್ ಅಟಾರ್ನಿಯೊಬ್ಬರ ಪ್ರಕಾರ ಮುಂದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಅನಿಶ್ಚಿತತೆ, ಉದ್ಯೋಗಿಗಳಿಗೆ ಸ್ಪಾನ್ಸರ್ ಮಾಡುವ ಮತ್ತು ನೇಮಕ ಮಾಡುವ ಪ್ರಕ್ರಿಯೆಗಳಲ್ಲಿ ಅನಿರೀಕ್ಷಿತ ವಿಳಂಬಗಳಿಗೆ ಬಹಳಷ್ಟು ಅಡೆತಡೆಗಳು ಉಂಟಾಗ್ತಾ ಇವೆ. ಆದರೂ ಕಂಪನಿಗಳು ವಿದೇಶಿ ಪ್ರತಿಭೆಗಳನ್ನ ನೇಮಕ ಮಾಡ್ಕೊಳ್ಳೋದನ್ನ ಮುಂದುವರಿಸ್ತಾ ಇವೆ. ಯಾಕಂದ್ರೆ ಆ ಸವಾಲುಗಳಿಗಿಂತಲೂ ಕಂಪನಿಗೆ ಟ್ಯಾಲೆಂಟ್ ಇರುವ ಉದ್ಯೋಗಿಯ ಅವಶ್ಯಕತೆ ಹೆಚ್ಚು. ಡೊನಾಲ್ಡ್ ಟ್ರಂಪ್ ಆಡಳಿತದ ಈ ಅವಧಿಯಲ್ಲಿ USCIS 2200ಕ್ಕೂ ಹೆಚ್ಚು ಆಡಿಟ್ಗಳನ್ನು ನಡೆಸಿದೆ. H-1B ವೀಸಾಗಳಿಗಾಗಿ ಉದ್ಯೋಗ ಮತ್ತು ಉದ್ಯೋಗಿಗೆ ಸಂಬಂಧಿಸಿದ ಹೆಚ್ಚುವರಿ ದಾಖಲೆಗಳನ್ನು ಸಲ್ಲಿಸುವಂತೆ ಕೇಳ್ತಾ ಇದೆ. ರಿಕ್ವೆಸ್ಟ್ ಫಾರ್ ಎವಿಡೆನ್ಸ್ ಕಳೆದ 4 ವರ್ಷಗಳಲ್ಲಿ 84%ರಷ್ಟು ಹೆಚ್ಚಾಗಿದೆ. ಕಂಪನಿಗಳು ಉದ್ಯೋಗಿಗಳನ್ನ ಕರೆಸಿಕೊಳ್ಳೋ ಪ್ರಕ್ರಿಯೆಯಲ್ಲಿ ಸೂಕ್ತ ಸಿದ್ಧತೆಗಳನ್ನ ನಡೆಸಿದ್ರೂ ಆಂತರಿಕ ಆಡಿಟ್ಗಳ ಸಮಯದಲ್ಲಿ ನಕಲಿ ದಾಖಲೆಗಳು ಕಂಡುಬಂದಿರೋದು ದಾಖಲಾಗ್ತಾ ಇದೆ. ಅದರಿಂದ I-9 ಉಲ್ಲಂಘನೆಗಳು ದಾಖಲಾಗ್ತಾ ಇವೆ. ಕಂಪನಿಗಳಿಂದ ಗ್ರೀನ್ ಕಾರ್ಡ್ ಸ್ಪಾನ್ಸರ್, ಅಕ್ಕಪಕ್ಕದ ದೇಶಗಳಿಗೆ ಉದ್ಯೋಗಿಗಳ ಶಿಫ್ಟ್, ದಾಖಲೆಗಳ ಪರಿಶೀಲನೆ, ವೀಸಾ ವಿತರಣೆಯಲ್ಲಿ ಗೊಂದಲ ಹಾಗೂ ಅನುಮತಿಗಳಲ್ಲಿ ಗೊಂದಲದಂತಹ ಸವಾಲುಗಳನ್ನು ಎದುರಿಸೋಕೆ ಸುಮಾರು 49%ನಷ್ಟು ಕಂಪನಿಗಳು ಕಳೆದ ವರ್ಷ ತಮ್ಮ ಸಿಬ್ಬಂದಿಯನ್ನ ವಿದೇಶಕ್ಕೆ ಸ್ಥಳಾಂತರ ಮಾಡಿವೆ. ಅದರಲ್ಲಿ ಕೆನಡಾ, ಬ್ರಿಟನ್ ಹಾಗೂ ಮೆಕ್ಸಿಕೋ ಪ್ರಮುಖ ತಾಣಗಳಾಗಿವೆ. ಹೆಚ್ಚುತ್ತಿರುವ ವಲಸೆ ಪರಿಶೀಲನೆಯ ನಡುವೆಯೂ ಅಮೆರಿಕದ ಕಂಪನಿಗಳು ಜಾಗತಿಕ ಪ್ರತಿಭೆಗಳನ್ನ ಉಳಿಸಿಕೊಳ್ಳಲು ಉದ್ಯೋಗ ಆಧಾರಿತ ಗ್ರೀನ್ ಕಾರ್ಡ್ ಸ್ಪಾನ್ಸರ್ ಮಾಡೋದನ್ನು ಚುರುಕುಗೊಳಿಸ್ತಿವೆ. ಸುಮಾರು 70% ಕಂಪನಿಗಳು ನೇಮಕಾತಿ ಮಾಡಿಕೊಂಡ 3 ತಿಂಗಳೊಳಗೆ ಗ್ರೀನ್ ಕಾರ್ಡ್ಗೆ ಸ್ಪಾನ್ಸರ್ ಮಾಡುವ ಪ್ರಕ್ರಿಯೆಯನ್ನು ಶುರು ಮಾಡ್ತಿವೆ. 2024ರಲ್ಲಿ ಗ್ರೀನ್ ಕಾರ್ಡ್ ಪ್ರಾಯೋಜಕತ್ವ ಮಾಡಿದ ಕಂಪನಿಗಳ ಸಂಖ್ಯೆ 11%ರಷ್ಟಿತ್ತು. ಈ ವರ್ಷ ಅದು 4%ಕ್ಕಿಂತ ಕಡಿಮೆಯಾಗಿದೆ. ಉದ್ಯೋಗಿಗಳನ್ನ ಅಮೆರಿಕದಲ್ಲೇ ಉಳಿಸ್ಕೊಳ್ಳೋಕೆ, ಶಾಶ್ವತವಾಗಿ ನೆಲೆಸೋಕೆ ಅನುಕೂಲ ಆಗುವಂತೆ ಗ್ರೀನ್ ಕಾರ್ಡ್ಗೆ ಸ್ಪಾನ್ಸರ್ ಮಾಡ್ತಿವೆ. ಆದರೆ EB ವರ್ಗದಲ್ಲಿನ ಆ ಗ್ರೀನ್ ಕಾರ್ಡ್ಗಳಿಗೂ ಈಗ ಕನಿಷ್ಠ 3.5 ವರ್ಷಗಳಷ್ಟು ವೇಟಿಂಗ್ ಪೀರಿಯಡ್ ಇದೆ. ಆದರೆ ಗ್ರೀನ್ ಕಾರ್ಡ್ ಸಿಗೋವರೆಗೂ ಉದ್ಯೋಗಿಗಳು H-1Bನಲ್ಲಿ ಮುಂದುವರಿಯೋಕೆ ಅವಕಾಶವಿರುತ್ತೆ. ಸಾಮಾನ್ಯವಾಗಿ ಬಹಳಷ್ಟು ಕಂಪನಿಗಳು ಉದ್ಯೋಗಿಗಳ ವಲಸೆ ಪ್ರಕ್ರಿಯೆಗೆ ಬೇಕಾದ ಎಲ್ಲ ವೆಚ್ಚಗಳನ್ನ ಭರಿಸ್ತಾ ಇವೆ. ಆದರೆ ಉದ್ಯೋಗಿಯು ಕೆಲಸ ಬಿಡೋದಾದರೆ ಆ ಖರ್ಚುಗಳನ್ನು ಮರುಪಾವತಿಸುವ ಷರತ್ತುಗಳು ಇರ್ತವೆ. ಒಟ್ಟಲ್ಲಿ US ವಲಸೆ ವ್ಯವಸ್ಥೆಯು ಸವಾಲುಗಳನ್ನ ಎದುರಿಸ್ತಿದ್ರೂ ಕಂಪನಿಗಳು ಜಾಗತಿಕ ಪ್ರತಿಭೆಗಳನ್ನ ಆಕರ್ಷಿಸೋಕೆ ಮತ್ತು ತಮ್ಮಲ್ಲೇ ಉಳಿಸ್ಕೊಳ್ಳೋಕೆ ಹೊಸ ದಾರಿಗಳನ್ನ ಹುಡುಕಾಡ್ತಾ ಇವೆ.